ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಸಾಮಾನ್ಯವಾಗಿ ನಮ್ಮ ಹಿರಿಯರಿಗೆ ನಾವು ಕೂದಲನ್ನ ಸಡಿಲ ಬಿಡುವುದು ಇಷ್ಟ ಆಗೋದಿಲ್ಲ. ಸಡಿಲು ಬಿಟ್ಟಂತಹ ಕೂದಲಿಗಿಂತ ಎಣೆಯಲ್ಪಟ್ಟ ಕೂದಲು ಶುಭಕರ ಎಂದು ಪರಿಗಣಿಸಲಾಗಿದೆ. ಜೊತೆಗೆ ದೇವಸ್ಥಾನಗಳಿಗೆ ಭೇಟಿ ನೀಡುವಾಗಲೂ ಕೂಡ ಕೂದಲನ್ನ ಸಡಿಲ ಬಿಡೋದನ್ನ ನಮ್ಮ ಹಿರಿಯರು ಒಪ್ಪೋದಿಲ್ಲ. ಆದರೆ ಈಗಿನ ಕಾಲದ ಹೆಣ್ಣು ಮಕ್ಕಳು ಕೂದಲನ್ನ ಬಿಡುವುದು ಒಂದು ಟ್ರೆಂಡ್ ಆಗಿದೆ. ಆದರೆ ನಮ್ಮ ಹಿರಿಯರು ಈಗಲೂ ಕೂಡ ಕೂದಲನ್ನ ಸಡಿಲ ಬಿಡೋದನ್ನ ಇಷ್ಟಪಡೋದಿಲ್ಲ. ಹಾಗಾದ್ರೆ ಕೂದಲನ್ನ ಸಡಿಲ ಬಿಟ್ಟರೆ ಏನಾಗುತ್ತೆ? ಇದರ ಹಿಂದಿನ ಕಾರಣವೇನು? ನನ್ನ ವಿಡಿಯೋನ ಕೊನೆವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲು ನಮ್ಮ ಹಿರಿಯರು ಇಷ್ಟಪಡುವಂತಹ ಜಡೆಯ ಮಹತ್ವವನ್ನ ತಿಳಿಸ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಜಡೆ ಕೂದಲು ಆಧ್ಯಾತ್ಮಿಕ ಶಿಸ್ತು ಮತ್ತು ಸೌಂದರ್ಯವನ್ನ ಸಂಕೇತಿಸುತ್ತೆ. ಕೂದಲನ್ನ ಹೆಣೆಯುವುದು ಪ್ರಾಚೀನ ಕಾಲದಿಂದಲೂ ಬಂದಿರುವ ಒಂದು ಸಂಪ್ರದಾಯ. ಇದು ತಲೆಮಾರುಗಳಿಂದ ಬಂದಿರುವ ಒಂದು ಸಾಂಸ್ಕೃತಿಕ ಗುರುತಾಗಿದೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಉದ್ದವಾದ ಹೆಣೆದ ಕೂದಲು ಮಹಿಳಾ ಸೌಂದರ್ಯದ ಸಂಕೇತವಾಗಿದೆ. ಪ್ರದೇಶಗಳಿಂದ ಪ್ರದೇಶಗಳಿಗೆ ಎಣೆಯುವ ಶೈಲಿಗಳು ಬದಲಾಗುತ್ತೆ. ಇದು ಆ ಪ್ರದೇಶದ ವಿಶಿಷ್ಟ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತೆ. ಹೆಣೆಯಲ್ಪಟ್ಟ ಕೂದಲನ್ನು ಸ್ವಚ್ಛವಾಗಿ ಮತ್ತು ಕ್ರಮಬದ್ಧವಾಗಿ ಇರಿಸಲು ಸಹಾಯ ಮಾಡುತ್ತದೆ. ಇದು ಕೂದಲನ್ನು ನಿಯಂತ್ರಣದಲ್ಲಿ ಇಡಲು ಮತ್ತು ಅಚ್ಚುಕಟ್ಟಾಗಿ ಕಾಣಲು ಸಹಾಯ ಮಾಡುತ್ತೆ. ಜೊತೆಗೆ ದೇವಸ್ಥಾನಗಳಿಗೆ ಭೇಟಿ ನೀಡುವಾಗಲೂ ಜಡೆ ಹಾಕುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಏಕೆಂದರೆ ಗೌರವವನ್ನ ವ್ಯಕ್ತಪಡಿಸಲು ಮತ್ತು ಪವಿತ್ರ ವಾತಾವರಣವನ್ನ ಕಾಪಾಡಿಕೊಳ್ಳಲು ಜಡೆ ಹಾಕುತ್ತಾರೆ. ಕೂದಲು ಜಡೆ ಕಟ್ಟುವುದು ಗೌರವ ಮತ್ತು ಭಕ್ತಿಯ ಸಂಕೇತ. ಇದು ಒಂದು ರೀತಿಯ ಶಿಸ್ತು ಕಾಪಾಡುತ್ತದೆ. ಆದರೆ ಇದರ ವಿರುದ್ಧವಾಗಿ ಸಡಿಲ ಕೂದಲು ಕೆಲಸ ಮಾಡುತ್ತೆ. ಸಡಿಲ ಕೂದಲು ಅಥವಾ ಕೂದಲು ಬಿಡೋದ್ರಿಂದ ಬಡತನ, ದುಃಖ, ಅಶುಭ ಸಂಕೇತಗಳು ಮತ್ತು ದುರದೃಷ್ಟಕ್ಕೆ ಸಂಬಂಧಿಸಿದ ದೇವತೆಯಾದ ಜ್ಯೇಷ್ಠಾದೇವಿಯನ್ನ ಕರೆದಂತೆ ಎಂದು ನಂಬಲಾಗಿದೆ. ನಮ್ಮ ಪುರಾಣಗಳಲ್ಲಿ ನೀವು ಕೇಳಿರಬಹುದು, ಮಹಾಭಾರತದ ದ್ರೌಪದಿ ದೇವಿಯು ಕುರುಸಭೆಯಲ್ಲಿ ಕೌರವರಿಂದ ಅವಮಾನಕ್ಕೊಳಗಾದಾಗ ನಂತರ ತನ್ನ ಕೂದಲನ್ನ ಕಟ್ಟಿಕೊಳ್ಳಲಿಲ್ಲ. ದುಶ್ಯಾಸನನ ರಕ್ತ ತೊಳೆದಾಗ ಮಾತ್ರ ತನ್ನ ಕೂದಲಿಗೆ ಗಂಟು ಹಾಕುವುದಾಗಿ ಅವಳು ಪ್ರತಿಜ್ಞೆ ಮಾಡ್ತಾಳೆ. ಅವಳು ಅಪಾರ ಕೋಪ ಮತ್ತು ದುಃಖದಲ್ಲಿ ತನ್ನ ಕೂದಲನ್ನ ಸಡಿಲಗೊಳಿಸಿದಳು. ಹಾಗಾಗಿ ಕೂದಲನ್ನ ಬಿಡುವುದು ದುಃಖದ ಸಂಕೇತ. ಕೂದಲನ್ನ ಹೆಣೆದುಕೊಳ್ಳುವುದರಿಂದ ಸಂಪತ್ತು, ಅದೃಷ್ಟ, ಸಮೃದ್ಧಿ ದೇವತೆಯಾದ ಲಕ್ಷ್ಮೀ ದೇವಿಯನ್ನ ಕರೆದಂತೆ ಎಂದು ಹೇಳಲಾಗುತ್ತೆ. ವಿಶೇಷವಾಗಿ ಹಿರಿಯರು ಕೂದಲನ್ನು ಕ್ಲಿಪ್ ಹಾಕುವ ಬದಲು ಜಡೆ ಕಟ್ಟಲು ಸಲಹೆ ನೀಡ್ತಾರೆ. ಏಕೆಂದರೆ ಮಹಿಳೆಯರ ಕೂದಲಿನ ಕೆಳಭಾಗವು ಕುಂಡಲಿನಿ ಶಕ್ತಿಯ ಶಕ್ತಿಯನ್ನು ಜಾಗೃತಗೊಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಆದ್ದರಿಂದ ಸಡಿಲ ಕೂದಲಿನ ಬದಲು ಜಡೆ ಕಟ್ಟುವುದು ಒಳ್ಳೆಯದು. ಇದಕ್ಕೆ ಸಾಮಾನ್ಯ ಕಾರಣವನ್ನ ನೀವು ಪರಿಗಣಿಸಿದಾಗ ಸಡಿಲ ಕೂದಲು ಉದುರುವ ಸಾಧ್ಯತೆ ಹೆಚ್ಚು ಮತ್ತು ನಮ್ಮ ಮನೆಗಳಲ್ಲಿ ಕೂದಲು ಉದುರಬಾರದು. ಆದ್ದರಿಂದ ಅದನ್ನು ಕಟ್ಟುವ ಮೂಲಕ ತಡೆಯಬೇಕು. ದೇವಸ್ಥಾನಗಳು ಪವಿತ್ರ ಸ್ಥಳಗಳು, ಅಲ್ಲಿ ಸ್ವಚ್ಛತೆ ಬಹಳ ಮುಖ್ಯ. ಹಾಗಾಗಿ ಕೂದಲು ಉದುರಬಹುದು ಎಂಬ ಕಾರಣಕ್ಕಾಗಿ ಕೂದಲನ್ನ ಕಟ್ಟಬೇಕು ಎಂದು ತಿಳಿಸಲಾಗುತ್ತೆ. ಕೆಲವು ನಂಬಿಕೆಯ ಪ್ರಕಾರ ಬಿಟ್ಟ ಕೂದಲು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಣೆ ಮಾಡುತ್ತಂತೆ. ದೇವಸ್ಥಾನಗಳು ಯಾವಾಗಲೂ ಪಾಸಿಟಿವ್ ಎನರ್ಜಿಯಿಂದ ತುಂಬಿರುತ್ತೆ. ಹಾಗಾಗಿ ಅಲ್ಲಿ ಜಡೆಯನ್ನ ಕಟ್ಟುವುದು ಒಳ್ಳೆಯದು. ಕೆಲವು ಕಡೆಗಳಲ್ಲಿ ಕೂದಲು ಬಿಟ್ಟರೆ ಅದು ಆಧ್ಯಾತ್ಮಿಕ ಶಕ್ತಿಯನ್ನ ಹೊರಹಾಕುತ್ತದೆ ಎಂದು ನಂಬಲಾಗುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ನಮ್ಮ ಜಡೆಯ ಎಳೆಗಳಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ವಾಸ ಮಾಡ್ತಾ ಇದ್ದಾರಂತೆ. ಜೊತೆಗೆ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸಂಗಮ ಅಂತಾನೂ ಹೇಳಲಾಗುತ್ತೆ. ನಮ್ಮ ಜಡೆಗಳಲ್ಲಿ ಜ್ಞಾನ ಸರಸ್ವತಿ ನೆಲೆಯಾಗಿದ್ದಾಳಂತೆ. ಹಾಗಾಗಿ ಆಕೆಯನ್ನ ಹಿಡಿದಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಜಡೆಗಳಲ್ಲಿ ಹೂವನ್ನ ಸೇರಿಸುವುದರಿಂದ ಮನೆಯಲ್ಲಿ ಸಂತೋಷ ತುಂಬಿರುತ್ತಂತೆ. ಭಾರತದ ಬಿಸಿ ವಾತಾವರಣದಲ್ಲಿ ಕೂದಲನ್ನ ಹೆಣೆಯುವುದರಿಂದ ಅದು ಗೊಂಚಲಾಗುವುದನ್ನು ತಪ್ಪಿಸಬಹುದು. ಹೆಣೆದ ಕೂದಲು ಹಾನಿಯಾಗುವುದರಿಂದ ರಕ್ಷಣೆ ಮಾಡುತ್ತೆ ಮತ್ತು ಅದನ್ನ ನಿರ್ವಹಿಸಲು ಸುಲಭವಾಗುತ್ತೆ. ಕೂದಲನ್ನ ಹೆಣೆಯುವುದು ಕೇವಲ ಒಂದು ಕೇಶವಿನ್ಯಾಸವಲ್ಲ, ಅದು ಭಾರತೀಯ ಸಂಸ್ಕೃತಿಯಲ್ಲಿ, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಆಳವಾದ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಮತ್ತು ಪ್ರಾಯೋಗಿಕ ಮಹತ್ವವನ್ನು ಹೊಂದಿದೆ. ಕೂದಲು ಸಡಿಲ ಬಿಡಬಾರದು ಎಂದು ಯಾವುದೇ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ ಮಾಡಿಲ್ಲ. ಆದರೆ ಪುರಾಣದಲ್ಲಿ ಕಾಣುವಂತಹ ರಾಕ್ಷಸಿಯರು, ಈಗಿನ ಕಾಲದ ಮಾಟಗಾತಿಯರು, ದೆವ್ವ ಹಿಡಿದ ಅಥವಾ ದುಷ್ಟ ಮಹಿಳೆಯರ ಹೆಚ್ಚಿನ ಚಿತ್ರಗಳು ಸಡಿಲ ಕೂದಲನ್ನ ಒಳಗೊಂಡಿದೆ. ಆದ್ದರಿಂದ ಸಂತೋಷ ಮತ್ತು ಸಮೃದ್ಧಿ ಸ್ಥಳಗಳಾದ ಮನೆ, ದೇವಸ್ಥಾನಗಳಲ್ಲಿ ಕೂದಲನ್ನ ಸಡಿಲ ಬಿಡುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗುತ್ತೆ. ನಮ್ಮ ಹಿರಿಯರು ಹೇಳುವಂತಹ ಮಾತುಗಳಲ್ಲಿ ಒಂದು ಅರ್ಥವಿರುತ್ತೆ.